ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to my channel. ಹಾಗೆ ಈ ಒಂದು ವಿಡಿಯೋ ಬಂದು ಭಾನುವಾರದ ಒಂದು ವಿಡಿಯೋ ಆಗಿರುತ್ತೆ. ಇನ್ನು ಊರಿಂದ ಮತ್ತೆ ವಾಪಸ್ ಬರೋ ಟೈಮ್ ಆಗಿತ್ತು. ಹಾಗೆ ಇನ್ನು ವಾಪಸ್ ಬರಬೇಕಾದ್ರೆ ಊರಿಂದ ಏನೇನು ತೊಗೊಂಡು ಬಂದ್ವಿ ಅಂತ ಹೇಳಿದ್ರೆ ನೋಡಿ, ಬೆರಕೆ ಸೊಪ್ಪು ಅಂತ ಹೇಳಿ ನಮ್ಮೂರಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಎಲ್ಲ ಹಳ್ಳಿಗಳಲ್ಲೂ ಈ ಬೆರಕೆ ಸೊಪ್ಪು ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಮಳೆ ಚೆನ್ನಾಗಿ ಬಿದ್ದಿರೋದ್ರಿಂದ ತುಂಬಾ ಜಾಸ್ತಿನೂ ಸಹಿತ ಸಿಕ್ಕಿತ್ತು. ಈ ಒಂದು ಬೆರಕೆ ಸೊಪ್ಪಿನಲ್ಲಿ ಏನೇನು ಮಾಡ್ಬೋದಪ್ಪ ಅಂತ ಹೇಳಿದ್ರೆ, ನಮಗೆ ಗೊತ್ತಿರೋ ಪ್ರಕಾರ ಉಪ್ಪು ಸಾಂಬಾರು ಮತ್ತು ಬಸ್ಸಾಂಬಾರು ತುಂಬಾ ಚೆನ್ನಾಗಿ ಆಗುತ್ತೆ. ಈ ಬೆರಕೆ ಸೊಪ್ಪಲ್ಲಿ ಏನು ಅಂತ ಹೇಳಿದ್ರೆ ಒಂದು ಐದಾರು ಥರ ಸೊಪ್ಪಿರುತ್ತೆ. ಹಾಗಾಗಿ ಇದನ್ನು ಬೆರಕೆ ಸೊಪ್ಪು ಅಂತ ಕರಿತೀವಿ. ಹಳ್ಳಿಗಳಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಇನ್ನು ಹಳ್ಳಿಗಳಲ್ಲಿ ಅಂತ ಹೋಗಿದ್ದಾದಮೇಲೆ ನಾನಾ ಥರ ಸೊಪ್ಪುಗಳು ಸಿಗುತ್ತೆ. ಅದರಲ್ಲಿ ಒಂದು ನುಗ್ಗೆ ಸೊಪ್ಪನ್ನು ಸಹಿತ ಆಗಿರುತ್ತೆ. ನುಗ್ಗೆ ಸೊಪ್ಪಂತೂ ಎಳೆಯದಾಗಿ ಬಿಟ್ಟಿತ್ತು. ನುಗ್ಗೆಕಾಯಿ ಏನು ಸಿಕ್ಕಿರಲಿಲ್ಲ, ಹಾಗಾಗಿ ನುಗ್ಗೆ ಸೊಪ್ಪು ಸಿಕ್ತು, ಅದನ್ನು ಕೂಡ ತೊಗೊಂಡಿದ್ವಿ. ಇನ್ನು ಅತಿ ಹೆಚ್ಚಾಗಿ ಮಳೆಗಾಲದಲ್ಲಿ ಸಿಗೋದು ಅಣಬೆ ಮತ್ತು ಕಳಲೆ. ಈ ಅಣಬೆ ಅಂತೂ ಎಲ್ಲೂ ಸಿಕ್ಕಿಲ್ಲ, ಹಾಗಾಗಿ ಕಳಲೆ ಸಿಕ್ಕಿತ್ತು. ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎತ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಷ್ಟೊಂದು ಸಿಕ್ಕಿರೋದ್ರಿಂದ ಅದನ್ನು ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತು, ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ರು. ಈ ಕಳಲೆನ ವರ್ಷಕ್ಕೊಂದ್ಸರಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದರಲ್ಲೂ ಗಂಡು ಮಕ್ಕಳು ತಿಂದರೆ ತುಂಬಾ ಉತ್ತಮ ಅಂತಲೂ ಕೂಡ ಹೇಳ್ತಾರೆ. ಇನ್ನು ಅಜ್ಜಿ ಮನೆ ಹಿಂದಗಡೆ ನೀವು ನೋಡ್ತಿರ್ಬೋದು, ಒಂದು ಚಿಕ್ಕದೊಂದು ಹಿತ್ತಲು ಅಂತ ಇತ್ತು. ಆ ಹಿತ್ತಲಲ್ಲಿ ನೀವು ನೋಡ್ತಿರೋ ಹಾಗೆ ಸಣ್ಣ ಪುಟ್ಟ ಹಣ್ಣು, ಹಾಗೆ ಎಲೆ, ಕರಿಬೇವಿನ ಸೊಪ್ಪು, ಆ ಥರ ಒಂದು ಸ್ವಲ್ಪ ಹೂವಿನ ಗಿಡನೆಲ್ಲ ಹಾಕಿದರು. ಅದರಲ್ಲಿ ನೋಡಿ ನಾವು ನೋಡ್ತಿರೋದು ಒಂದು ಎರಡು ಚೇಪೆಕಾಯಿನೂ ಸಹಿತ ಸಿಕ್ತು. ಮಕ್ಕಳು ಬಿಡ್ತಿರ್ಲಿಲ್ಲ ಕಿತ್ಕೊಡಿ ಅಂತ ಹೇಳಿ, ಹಾಗೆ ನಾನು ಕೂಡ ಮಕ್ಕಳಿಗೆ ಕಿತ್ಕೊಟ್ಟೆ. ಇನ್ನು ನಮ್ಮೂರಲ್ಲಿರೋದು ಇದೊಂದು ದೊಡ್ಡ ಕೆರೆ. ಈ ಒಂದು ಕೆರೆಯಲ್ಲಿ ಆಟ ಆಡೋದೇ ಒಂದು, ನಾವು ಸಣ್ಣವರು ಇರುವಾಗ ಆಟ ಆಡ್ತಿದ್ರು, ಈಗ ನನ್ನ ಮಕ್ಕಳು ಆಟ ಆಡ್ತಿದ್ದಾರೆ, ತುಂಬಾ ಖುಷಿ ಆಯಿತು. ಇನ್ನು ಕೆರೆಯಲ್ಲಿ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಬರೋ ಅಷ್ಟೊತ್ತಲ್ಲಿ ಅಮ್ಮ ಟಿಫನ್ ಮಾಡಿದರು. ಟಿಫನ್ ಮಾಡ್ಕೊಂಬಿಟ್ಟು ನುಗ್ಗೆ ಸೊಪ್ಪನ್ನ ಏನು ಅಂತ ಹೇಳಿದ್ರೆ ಕಡ್ಡಿ ಸಮೇತ ಹಾಕ್ಕೊಂಡು ಹೋಗ್ತೀನಿ ಅಂದರೆ ಏನಕ್ಕೆ ಭಾರ ಹೊತ್ಕೊಂಡು ಹೋಗ್ತೀಯಾ ಅಂತ ಹೇಳಿಬಿಟ್ಟು ಅಜ್ಜಿ ಜೊತೆ ಕುತ್ಕೊಂಡು ಮಾತಾಡಿಕೊಂಡು ಈ ಒಂದು ಸೊಪ್ಪನ್ನು ಸಹಿತ ಬಿಡ್ಸಾಕೊಳ್ಳೋಣ ಅಂತ ಹೇಳಿ ಬಿಡ್ಸಾಕೊಳ್ತಿದ್ದೆ. ಈ ನುಗ್ಗೆ ಸೊಪ್ಪನ್ನ ಉಪ್ಪು ಸಾಂಬಾರು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಜ್ಜಿ ಹೇಳ್ತಿತ್ತು. ನಮ್ಮನೇಲಿ ಸ್ವಲ್ಪ ಉಪ್ಪು ಸಾಂಬಾರು ಇಷ್ಟಪಡೋದೆಲ್ಲ ಸ್ವಲ್ಪ ಕಡಿಮೆ, ಯಾಕಂದರೆ ಅದನ್ನು ಒಂದೇ ದಿವಸ ತಿಂದು ಖಾಲಿ ಮಾಡ್ತಾರೆ. ಒನ್ ಟೈಮ್ ತಿಂದುಬಿಡ್ತೀವಿ ಪಲ್ಯ ಆಯಿತು ಅಂತ ಹೇಳಿದ್ರೆ ಇನ್ನು ಮತ್ತೆ ರಾತ್ರಿಗೆ ಆ ಒಂದು ಉಪ್ಸಾರನ್ನ ಬೇಡ ಅಂತ ಹೇಳಿಬಿಡ್ತಾರೆ ಮಕ್ಕಳು ಆಗಲಿ ಹಸ್ಬೆಂಡ್ ಆಗಲಿ. ಹಾಗಾಗಿ ನಾನೇನು ಮಾಡೋಕ್ಕೆ ಹೋಗೋದಿಲ್ಲ. ಇನ್ನು ಒಂದು ಒಂದು ಗಂಟೆ ಆಯಿತು ಮನೆಗೆ ಬರೋ ಟೈಮು. ಮಕ್ಕಳು ತುಂಬ ಬೇಜಾರಾಗಿದ್ದರು ಬರಬೇಕಾದ್ರೆ, ಆದರೂ ಅಜ್ಜಿ ಬಿಟ್ಟು ಬರ್ತೀನಿ ಅಂತ ಬಂದಿದ್ದರು. ನನ್ನ ತಂಗಿ ಮಗಳೂ ಸಹಿತ ಅವ್ರ ಜೊತೆ ಬಂದಿದ್ಲು. ಹೋಗಲ್ಲ ಅಂತ ಹೇಳಿ ನನ್ನ ಮಗನ ಜೊತೆ ಕೂತ್ಕೊಂಡು ಹಠ ಮಾಡ್ತಾಯಿದ್ದಾಳೆ. ಇನ್ನು ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ, ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.